Hello my beautiful viewers, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. Welcome back to my video ಅಂತ ಹೇಳ್ತಾ ಇವತ್ತಿನ ಒಂದು ನನ್ನ hair care ತೋರ್ಸಾಕತ್ತೀನಿ. ಭಾಳ ಇಂಪಾರ್ಟೆಂಟ್ ವಿಡಿಯೋ ಇದು. ನಾನು ಭಾಳ ದಿನಗಳಿಂದನೂ ಇಷ್ಟಪಟ್ಟು ತುಂಬಾ ಯಾವ ಒಂದು ಆಯಿಲ್ ಹಚ್ಚಲ್ಲ, ಭಾಳನೇ ಇಷ್ಟಪಡ್ತೀನಿ ಇದನ್ನು. ತುಂಬಾ ಅದನ್ನು ಹಚ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಆಗಾಗ ನನ್ಗೆ ಈ ರೀತಿ ಪ್ರಾಬ್ಲಮ್ ಆದಾಗ, ಅಂದರೆ ನನ್ನ ಕೂದಲು ರಿಲೇಟೆಡ್ ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತೆ. ಕೆಲವೊಂದು ಸತಿ ಯಾವುದೇ ರೀತಿ ಹೋಮ್ ಮೇಡು ನಾನು ಪ್ರಿಪೇರ್ ಮಾಡಿ ಹಚ್ತಾ ಇರ್ತೀನಿ. ಆ ಟೈಮಲ್ಲಿ ನನಗೆ ವರ್ಕೌಟೇ ಆಗಲ್ಲ. ಗೊತ್ತಿಲ್ಲ, ನಮಗೆ ನಿದ್ದೆ ಇಲ್ಲ ಕಾರಣ, ಸರಿಯಾಗಿ ಫುಡ್ ತೊಗೊಳ್ಳೋದಿಲ್ಲ, ಹಾಗೆ ಟೈಮ್ ಟು ಟೈಮ್ ಊಟ ಮಾಡೋದಿಲ್ಲ. ಆ ಟೈಮಲ್ಲಿ ನನಗೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಅಂಥ ಒಂದು ಟೈಮಲ್ಲಿ ನನಗೆ ಈ ಒಂದು ಆಯಿಲನ್ನು ನಾನು ನನ್ನ ಒಂದು ಪರ್ಸ್ನಲಿ ಯೂಸ್ ಮಾಡ್ತೀನಿ. ಈ ಒಂದು ಪರ್ಸ್ನಲಿ ನಾನು ಏನು ಯೂಸ್ ಮಾಡ್ತೀನೋ ನಿಮ್ಮ ಜೊತೆಯೂ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಯಾಕಂತಂದರೆ ಕೆಲವೊಬ್ಬರಿಗೆ ಗೊತ್ತಾಗೋದಿಲ್ಲ, ಅಂದರೆ ಹೇರ್ ಫಾಲ್ ಆಗ್ತಿರುತ್ತೆ, ಯಾವ ಎಲ್ಲ ಹೋಮ್ ರೆಮಿಡಿನೂ ಟ್ರೈ ಮಾಡ್ತಾರೆ. ಹಾಗೆ ಅಂದರೆ ಕಾಸ್ಟ್ಲಿ ಪ್ರಾಡಕ್ಟ್ ಅಂತ ಇಲ್ಲ, ಇದು ಚೀಪ್ ಆ್ಯಂಡ್ ಬೆಸ್ಟಾಗಿಯೇ ಇದೆ. ಸೈಡಿಗೆ ಅದು ಡೀಟೇಲಾಗಿ ಒಂದು ವಿಡಿಯೋ ಹಾಕ್ತೀನಿ, ನೋಡ್ತಿರ್ಬೋದು. ಓಕೆ, ಆ ಒಂದು ವಿಡಿಯೋನ ನೋಡಿ, ಇದು ನಿಮಗೆ ಗೊತ್ತಿರ್ಬೋದು ಅಲ್ಲ ಯಾವ ಆಯಿಲ್ ಅಂತ. ನೀವೇನಾದರೂ ಈ ಆಯಿಲನ್ನು ಟ್ರೈ ಮಾಡಿದ್ರಪ್ಪ ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇಲ್ಲ ಟ್ರೈ ಮಾಡಿಲ್ಲ ಅಂತ ಅನ್ನೋ ಹಾಗಿದ್ದರೆ ಡೆಫಿನೆಟಾಗಿ ನೀವು ಈ ಒಂದು ಹೇರ್ ಆಯಿಲ್ನ ಟ್ರೈ ಮಾಡ್ಬೋದು. ಇದು ಅಶ್ವಿನಿ ಹೇರ್ ಆಯಿಲ್, ಬಹಳ ದಿನಗಳಿಂದ ಹಳೆಯ ಒಂದು ಪ್ರಾಡಕ್ಟ್ ಇದು. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಎಲ್ಲ ಜನರು ಕೂಡ ಹಚ್ಕೋಬೋದು. ಅಂದರೆ ಮಿಡಲ್ ಕ್ಲಾಸ್ ಜನರಾಗಿರ್ಬೋದು, ನಾವು ತೀರಾ ಬಡವ್ರು ಅದೀವಂದರೂ ಆಗಿರ್ಬೋದು, ಅವರು ಕೂಡ ಇದನ್ನು ಅಪ್ಲೈ ಮಾಡ್ಕೋಬೋದು. ಯಾಕಂತಂದರೆ ಇದಕ್ಕೆ ಜಸ್ಟ್ 40 ಏನು 50 ರೂಪಾಯಿ ಅಷ್ಟೇ ಇದೆ. ನಿಮಗಿಲ್ಲಿ ವಿಡಿಯೋನ ತೋರಿಸ್ತೀನಿ ನೋಡಿ, ನೋಡ್ಕೊಂಬಿಡಿ. ಅದರ ಒಂದು ಪ್ರೈಸ್ ಕೂಡ ಕಡಿಮೆ ಇದೆ, ಬಟ್ ಅದರ ರಿಸಲ್ಟ್ ಮಾತ್ರ ಅಮೇಝಿಂಗ್. ಒಂದೇ ಒಂದು ಸತಿ ಅಪ್ಲೈ ಮಾಡಿದರೆ ಸಾಕು, ಹೇರ್ ಫಾಲ್ ನಿಲ್ಲುತ್ತೆ. ಆಮೇಲೆ ನಿಮಗೇನಾದರೂ ಡ್ಯಾಂಡ್ರಫ್ ಆಗಿರ್ತೈತಲ್ಲ, ಸೊ ಅದು ಕೂಡ ಇಮ್ಮಿಡಿಯೇಟಾಗಿ ರಿಮೂವ್ ಆಗ್ತೈತಿ. ಒಂದೇ ಒಂದು ವಾಶಲ್ಲಿ ಒಂದು ಸತಿನೇ ಅಪ್ಲೈ ಮಾಡಿದರೆ ಸಾಕು. ನನಗಂತೂ ನಿಜ ಸಿಕ್ಕಾಪಟ್ಟೆ ರಿಸಲ್ಟು, ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಆಮೇಲೆ ಹೇರ್ ಫಾಲ್ ಕಂಟ್ರೋಲ್ ಆದ ತಕ್ಷಣವೇ ಮತ್ತು ಹೇರ್ ಗ್ರೋತಿಗೆ ಕೂಡ ಹೆಲ್ಪ್ ಆಗಿ ಮಾಡುತ್ತೆ. ನೋಡಿ, ಈ ರೀತಿ ನಾನು ಅಪ್ಲೈ ಮಾಡ್ಕೋತೀನಿ ನನ್ನ ಒಂದು ಹೇರ್ ಆಯಿಲ್ಗೆ, ಹೇರ್ಸಿಗೆ ಹೇರ್ ಆಯಿಲ್ನ ಈ ರೀತಿ ತೊಗೊಂಡು ಈ ರೀತಿ ಲೆಂತ್ಗೂ ಕೂಡ ನಾನು ಅಪ್ಲೈ ಮಾಡ್ಕೋತೀನಿ. ಕೆಲವೊಬ್ಬರಿಗೆ ಕೂದಲು ಶೈನಿ ಇರೋದಿಲ್ಲ, ಹಾಗೆ ತೀರಾ ಉದುರ್ತಾ ಇರುತ್ತೆ ಮತ್ತು ಬೆಳೆದೇ ಇಲ್ಲ. ಅಂಥವರಿಗೆ ಈ ಒಂದು ಆಯಿಲ್ನ ಸಜೆಸ್ಟ್ ಮಾಡ್ತೀನಿ. ಡೆಫಿನೆಟಾಗಿ ಟ್ರೈ ಮಾಡಿ ಫ್ರೆಂಡ್ಸ್. ಏನೂ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಏನೂ ಆಗೋದಿಲ್ಲ ಇದು. ನೀವು ಬೇಕಾದರೆ ಸ್ವಲ್ಪ ಟೆಸ್ಟ್ ಮಾಡಿ ಹಚ್ಕೋಬೋದು. ಟೆಸ್ಟ್ ಏನೋ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ಬಟ್ ಇದು ನಾರ್ಮಲಿ ಆಯಿಲ್ ಥರನೇ ಇದೆ, ಇದೇನು ಕೆಮಿಕಲ್ ಹಾಕಿದ್ದಂತೆಲ್ಲ, ಸ್ವಲ್ಪ ನಾರ್ಮಲಿನೇ ಇದೆ. ಅಂದರೆ ಇವಾಗ ಕಿಯೋಕಾರ್ಪಿನ್, ಆಲ್ಮಂಡ್ ಆಯಿಲ್, ಕೊಬ್ಬರಿ ಎಣ್ಣೆ, ವೆರೈಟೀಸ್ ಆಫ್ ಕೊಬ್ಬರಿ ಎಣ್ಣೆ ತೊಗೋತಿರಲ್ಲ, ಅದೇ ರೀತಿಯೇ ಇದು ಕೂಡ ಅಶ್ವಿನಿ ಹೇರ್ ಆಯಿಲ್. ಈ ಒಂದು ಪ್ರಾಡಕ್ಟ್ ನಿಮಗೆ ಇಷ್ಟ ಆಗೈತೆ ಅನ್ಕೋತೀನಿ. ನಿಮ್ಮ ಒಂದು ಮೆಡಿಕಲ್ ಶಾಪಲ್ಲಿ ಮತ್ತು ಸ್ಟೇಷ್ನರಿ ಅಂಗಡಿಗಳಲ್ಲಿ ಸುಲಭವಾಗಿ ಆರಾಮ್ಸೆ ನೀವು ಬೈ ಮಾಡ್ಬೋದು. ಹಾಗೆ ಆನ್ಲೈನ್ ಕೂಡ ಇರುತ್ತೆ. ಆನ್ಲೈನಲ್ಲಿ ಮೀಶೋ ಅಲ್ಲಿ, ಫ್ಲಿಪ್ಕಾರ್ಟಲ್ಲಿ ಕೂಡ ಸಿಗ್ತದೆ. ತೊಗೊಳ್ಳೋರಿದ್ದರೆ ಅಲ್ಲಿ ಕೂಡ ಸರ್ಚ್ ಮಾಡಿ ತೊಗೋಬಹುದು. ನಾನು ಆಫ್ಲೈನಲ್ಲಿಯೇ ತೊಗೊಂಡಿದ್ದು, ಅಂಗಡಿಯಲ್ಲೇ ತೊಗೊಂಡೀನಿ. ನನಗೆ ಈ ಶ್ರಾವಣ ಮಾಸ ಇತ್ತು, ಹಾಗೆ ಇವತ್ತು ನನಗೆ ಲಕ್ಷ್ಮೀ ಪೂಜೆ ಮಾಡೋದಿತ್ತು. ಹಾಗಾಗಿ ನಾನಿವತ್ತು ಸ್ಕೂಲ್ಗೆ ರಜೆ ಹಾಕಿ ಮಾರ್ನಿಂಗು ಹೇರ್ ಆಯಿಲ್ ಮಾಡಿಕೊಂಡು ಒಂದು 30 ನಿಮಿಷ ಬಿಟ್ಟೆ ನಾನು. ಅಂದರೆ ನಾನು 1 ಗಂಟೆನೂ ಬಿಡಲಿಲ್ಲ, ಒಂದು ಹಾಫ್ ಆ್ಯನ್ ಅವರ್ ಅಷ್ಟೇ ಬಿಟ್ಟೆ. ಬಿಟ್ಕೊಂಡು ಫಸ್ಟ್ ಆಯಿಲಿಂಗ್ ಮಾಡಿ ಆಮೇಲೆ ಬಾಕಿ ನನ್ನ ಕೆಲವೊಂದು ಕೆಲಸಗಳಿದ್ವು, ಸೊ ಆ ಕೆಲಸನ ಮಾಡಿಕೊಂಡೆ. ಅದು ಅಷ್ಟು ಮಾಡಿಕೊಂಡು ಅಂದರೆ ಕ್ಲೀನಿಂಗ್ ಕೆಲಸಗಳನ್ನು ಮಾಡಿಕೊಂಡೆ. ಒಂದು 30ರಿಂದ 40 ನಿಮಿಷ ಈ ರೀತಿ ಆಯಿತು. ನನ್ನ ಒಂದು ಹೇರ್ ಆಯಿಲ್ನ ತಲೆಗೆ ಬಿಟ್ಟಿದ್ದೆ ಅಷ್ಟೇ. ಅದಾದಮೇಲೆ ನಾನು ಹೇರ್ ವಾಶ್ ಮಾಡಿಕೊಂಡೆ. ಅಂದರೆ ನಾರ್ಮಲಿ ವಾಟರಿಂದ ಸ್ವಲ್ಪ ಉಗುರು ಬೆಚ್ಚನೆ ನೀರಿನಿಂದ ತೊಳ್ಕೊಳ್ಳೋದಷ್ಟೇ. ಅಂದರೆ ಇವಾಗ ನಿಮ್ಮ ಒಂದು ಫೇವ್ರೇಟ್ ಶಾಂಪೂಯಿಂದ ತೊಳ್ಕೊಳ್ಳಿ, ಆಯಿತಾ? ಶಾಂಪು ಹಚ್ಚಬೇಕಾ ಬೇಡ ಅಂತ ಮತ್ತೆ ಕಮೆಂಟ್ ಮಾಡ್ತೀರಾ. ಏನಿಲ್ಲ, ನಾನು ಡೀಟೇಲಾಗಿಯೇ ಹೇಳ್ತೀನಿ. ಕನ್ಫ್ಯೂಸ್ ಇದ್ದರೆ ಮಾತ್ರ ನಾನು ಕಮೆಂಟ್ ಮಾಡಿರಿ, ನಾನು ರಿಪ್ಲೈ ಮಾಡ್ತೀನಿ.
ಪ್ರಾಬ್ಲಮ್ ಇಲ್ಲ, ಆರಾಮ್ಸೆ ರಿಪ್ಲೈ ಮಾಡ್ತೀನಿ. 30 ನಿಮಿಷ ಆದಮೇಲೆ ನನ್ನ ಫೇವ್ರೆಟ್ ಶಾಂಪೂನ ಯೂಸ್ ಮಾಡಿಕೊಂಡು ಹೇರ್ ವಾಶ್ ಮಾಡಿಕೊಂಡೆ ನಾನು. ಹೇರ್ ವಾಶ್ ಮಾಡಿದ ತಕ್ಷಣ ಹೇರ್ಸ್ ಯಾವ ರೀತಿ ಒಣಗಿಸ್ಕೊಂಡೆ ಅನ್ನೋದು ಕೂಡ ತೋರಿಸ್ತೀನಿ ಈ ವಿಡಿಯೋದಲ್ಲಿನೇ. ಇವಾಗ ನಾನು ಹೇರ್ ವಾಶ್ ಮಾಡ್ಕೊಂಬಂದೆ, ಓಕೆನಾ. ಮಾಡ್ಕೊಂಡು ಬಂದ ತಕ್ಷಣ ಟವಲ್ನ ಈ ರೀತಿ ಒಂದು ಸ್ವಲ್ಪ ಹೊತ್ತು ಇಟ್ಕೊಂಡಿದ್ದೆ, ಯಾಕಂದರೆ ಪೂರ್ತಿಯಾಗಿ ನನ್ನ ಕೂದಲು ಒಳಗಿಂದ ನೀರು ಪೂರ ಹೀರ್ಕೋಬೇಕು. ಹಾಗೆ ಇಲ್ಲಿ ನಾನು ಲಕ್ಷ್ಮೀ ಪೂಜೆನ ಮಾಡಿಕೊಂಡೆ. ಮಾಡ್ಕೊಂಡಾದಮೇಲೆ ಇನ್ನೇನು ಫೈನಲಿ ಊದಿನ ಕಡ್ಡಿ ಮಾಡ್ತಾಯಿದ್ದೆ, ಆರತಿ ಬೆಳಗ್ತಾಯಿದ್ದೆ. ನಿಮಗೂ ಕೂಡ ಈ ದರ್ಶನ ಸಿಗಲಿ, ಎಲ್ಲರೂ ಕೂಡ ಈ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಎಲ್ರಿಗೂ ಲಕ್ಷ್ಮಿ ಒಳ್ಳೇದು ಮಾಡಲಿ. ಹಾಗೆ ಕುಬೇರ ಯಂತ್ರನ ಕೂಡ ಬಿಡಿಸಿದ್ದೀನಿ, ಲಕ್ಷ್ಮೀ ಕುಬೇರ ಯಂತ್ರ. ಹೆಂಗಿದೆ ಪೂಜೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮನೆ ಪೂಜೆ ಹೆಂಗಿತ್ತು, ಹೆಂಗಾಯಿತು ಅಂತ ಕೂಡ ಕಮೆಂಟ್ ಮಾಡಿರಿ. ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ಹಾಗೆ ಜೊತೆಗೆ ಫಸ್ಟ್ ಗಣಪತಿ ಪೂಜೆ ಮಾಡಿಕೊಂಡೆ ನಾನು, ಲಕ್ಷ್ಮೀ ಪೂಜೆನೂ ಮಾಡಿಕೊಂಡೆ. ಪ್ರತಿ ಪೂಜೆಯಲ್ಲೂ ಕೂಡ ನಾನು ಗಣಪತಿ ಪೂಜೆ ಮಾಡಿಕೊಂಡೆ, ಮತ್ತು ಉಳಿದ ದೇವರನ್ನು ಪೂಜೆ ಮಾಡೋದು. ಊಟಕ್ಕೆ ಕೂಡ ಸಿಂಪಲ್ಲಾಗಿ ಶಾವಿಗೆ ಪಾಯಸ ನೈವೇದ್ಯಕ್ಕೆ ಇಟ್ಕೊಂಡಿದ್ದೆ. ಆಮೇಲೆ ಬಿಸಿ ಬಿಸಿ ಅನ್ನ. ಯಾರಿಗೆಲ್ಲ ಗೊತ್ತು ಈ ಅನ್ನದಲ್ಲಿ ನಾನು ಈ ರೀತಿ ತಪ್ಪಲಾನ ಹಾಕೀನಿ, ಏನಪ್ಪ ಇದು ಅಂತಿದ್ದೀರಾ? ಇದು ಅನ್ನದ ತಪ್ಪಲ. ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮ ಅಂದರೆ ನಿಮ್ಮ ಕಡೆಯೂ ಈ ರೀತಿ ಅನ್ನದ ತಪ್ಪಲ ಸಿಗುತ್ತೇನೋ ಅಂಥೇಳಿ. ನನ್ನ ಕಡೆ ಇದು ಗಿಡನೇ ಐತಿ, ಒಂದು 2 ಗಿಡ ಅದಾವ ಅನ್ನದ ತಪ್ಪಲ. ಇದು ಹಾಕಿದರೆ ಬಾಸುಮತಿ ಲೆವೆಲ್ಗೆ ಘಮ ಘಮ ಅಂತ ನಾರ್ತಿರುತ್ತೆ ರೈಸು. ಹಾಗೆ ಹೆಸರು ಕಾಳು ಸಾಂಬಾರು ಇವತ್ತಿನ ಒಂದು ಊಟಕ್ಕೆ. ಮಕ್ಕಳೆಲ್ಲ ಈವ್ನಿಂಗ್ ಬಂದ ತಕ್ಷಣ ನಾನು ಅವರಿಗೆ ಊಟನ ಕೊಡ್ತೀನಿ. ಅಂದರೆ ಈವ್ನಿಂಗ್ ಸ್ನ್ಯಾಕ್ಸ್ ಇಲ್ಲ ಇವತ್ತು, ಶಾವಿಗೆ ಪಾಯಸ ತಿನ್ನಿಸಿ ಅನ್ನ ಸಾಂಬಾರನ್ನೇ ತಿನ್ನಿಸ್ತೀನಿ. ಸ್ವಲ್ಪ ಹೆಲ್ದಿಯಾಗಿರುತ್ತಲ್ಲ ಆ ಸಲುವಾಗಿ. ಹಾಗೆ ನಾನು ಒಂದು ಹೇರ್ ವಾಶ್ ಆದ ತಕ್ಷಣ ಈ ರೀತಿ ಒಣಗಿಸ್ತಕೋತೀನಿ. ಭಾಳ ನಾನು ತಿಕ್ಕಾಡೋಕೆ ಹೋಗಂಗಿಲ್ಲ, ಸ್ಲೋಲಿ ಅದನ್ನು ಮೂಮೆಂಟ್ ಮಾಡ್ತೀನಿ. ಹಾಗೆ ಈ ರೀತಿ ಮಾಡ್ಕೊತೀನಿ. ಅಂದರೆ ಇದು ಫಾಸ್ಟ್ ಅಲ್ಲ, ಸ್ಲೋಲಿನೇ ಮಾಡ್ತೀನಿ. ಈ ರೀತಿ ಮಾಡಿದಾಗ ಸ್ವಲ್ಪ ಬಿಡಿ ಬಿಡಿಯಾಗಿ ಕೂದಲಾಗ್ತಾವ, ಜಲ್ದಿನೇ ಒಣಗ್ತಾವ. ಹಾಗೆ ಇದ್ರ ಜೊತೆಗೆ ನಾನು ಫುಲ್ ಹೀಗೇನೆ ಬಿಡಲ್ಲ, ಯಾಕಂತಂದರೆ ನಾನು ಅಡುಗೆ ಮಾಡುವಾಗ, ಊಟ ಮಾಡುವಾಗ, ಏನಾದರೂ ಕೆಲಸ ಮಾಡುವಾಗ ಪಟ್ಟನೆ ಮುಂದೆ ಬರುತ್ತೆ. ಅದಕ್ಕೋಸ್ಕರ ನಾನು ಸಿಂಪಲಾಗಿ ಒಂದು ಕ್ಲಚ್ಚರ್ನ ಇಲ್ಲಿ ಇದು ಮಾಡ್ಕೋತೀನಿ, ನಾನು ಇನ್ವಾಲ್ವ್ ಮಾಡ್ಕೋತೀನಿ. ಒಂದು ಕ್ಲಚ್ಚರ್ನ ನಾನು ಹಾಕ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಈ ರೀತಿ ನನ್ನ ಒಂದು hair care ಇರುತ್ತೆ. ಹಾಗೆ ಸ್ವಲ್ಪ ಡ್ರೈ ಆದ ತಕ್ಷಣ ನಾನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಶಿಲ್ಕಿ ಮತ್ತು ಶೈನಿ ಕೂಡ ಆಗಿದ್ವು. ಇನ್ನೂ ಒಂಚೂರು ಒಣಗಿದ್ವು. ನಾನು ಮಲ್ಕೊಂಡಾಗ ಕೂಡ ಕಾಟನ್ ಮೇಲೆ ಏನು ಮಕ್ಕೋತೇವಲ್ಲ, ಹಿಂದ್ಗಡೆ ಕೂದಲನ್ನ ಹೀಗೆ ಬಿಟ್ಕೊಂಡೇ ಮಲ್ಕೊಳ್ಳೋದು. ಯಾಕಂತಂದರೆ ಅಷ್ಟೊತ್ತಿಗೆ ನನ್ನ ಕೂದಲ ಡ್ರೈ ಆಗಿಬಿಡುತ್ತೆ. ನಾನು ಮಲ್ಕೊಂಡು ಎದ್ದ ತಕ್ಷಣವೇ ನೋಡ್ತಿರ್ಬೋದು, ಈಗ ಪೂರ್ತಿ ಡ್ರೈ ಆಗಿದೆ. ನಾನು ಒಂದು ಕೋಂಬಿಂಗ್ನ ಯಾವ ರೀತಿ ಇಟ್ಕೊಂಡಿನಿ ಅಂಥೇಳಿ ನಾನು ಸ್ವಲ್ಪ ಸ್ಪೆಷಲ್ಲಾಗಿ ಇರಲಿ ಅಂತಲೇ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದು. ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆಯೇ ಇವತ್ತಿನ ಒಂದು ಹೇರ್ ರಿಲೇಟೆಡ್ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ಹೊಸಬ್ರು ನನ್ನ ಚಾನಲ್ ನೋಡಾಕತ್ತೀರಪ್ಪ ಅಂತಂದ್ರೆ ಡೆಫಿನೆಟಾಗಿ ನನ್ನ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋತೀರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಹೋಗಿ ಬರ್ತೀನಿ. Thank you for watching. Take care. Bye bye. ಮತ್ತೆ ಸಿಗ್ತೀನಿ ಒಂದು ಒಳ್ಳೆ ಹೇರ್ ಟಿಪ್ಸ್ ಜೊತೆಗೆ.